ನಮಸ್ತೆ ಗುರುಜಿ.
ಹಾಂ, ನಮಸ್ತೆ.
ಸೊ ನಮಗೆ ಈ ಸ್ಥಳ ಗೊತ್ತಿದ್ದಿಲ್ಲ. ಸೊ ಹಿಂಗೆ ಒಂದು ಬೇರೆಯವ್ರ ಮೂಲಕ ನೋಡ್ಕೊಂಡು ಬಂದಿದ್ವಿ. ಬಂದರು ಎಲ್ಲ ಹೊರಗಡೆ ವೀಕ್ಷಣೆ ಮಾಡಿದ್ವಿ. ತುಂಬ ಚೆನ್ನಾಗಿದೆ ವಾತಾವರಣ ಇಲ್ಲಿರ್ತಕ್ಕಂಥ.
ಹಾಂ
ಗುರುಜಿ, ಸ್ವಲ್ಪ ನಮಗೆ ನಿಮ್ಮ ವಿವರಣೆ ಒಂಚೂರು ಹೇಳಿದ್ರೆ.
ಹಾಂ ಇದು ಮಠಪ್ಪ ತಲಬಂಡಿ ಹನುಮಪ್ಪ ದೇವಸ್ಥಾನ ಇದೆ ಇಲ್ಲಿ.
ಹಾಂ.
ಹಳೆ ಕಾಲದಿಂದ, ಪುರಾತನ ಕಾಲದಿಂದ ಇದೆ ಇಲ್ಲಿ.
ಹ್ಞೂ ಹ್ಞೂ.
ಇಲ್ಲಿ ಪುರಾತನ ಕಾಲದಿಂದ ಇದೆ ಇಲ್ಲಿ.
ಪುರಾತನ. ಹಾಂ.
ಆ, ಇಲ್ಲಿ ಹನುಮನ್ ದೇವ್ರ ಸ್ವಯಂ ಅವ್ರ ಪಾದ ಇಲ್ಲಿ ಬಂಡೆ ಮೇಲೆ ಸ್ವಯಂ ಮೂಡ್ಯಪ್ಪ ಇಲ್ಲಿ.
ಅಂದರೆ ಹಚ್ಚೆ ಮೂಡಿದೆ ಆ ಬಂಡೆ ಮೇಲೆ ರಾಮಾಯಣ ಕಾಲದಿಂದ.
ಹಾ, ಪೂರ್ವ ರಾಮಾಯಣ ಕಾಲದಿಂದ ಇದೆ. ಹಾ, ಬಹಳ ಪುರಾತನ ದೇವಸ್ಥಾನ.
ಅಂದ್ರೆ ಗುರುಜಿ, ಆ ರಾಮಾಯಣ ಕಾಲದಿಂದ ಹಚ್ಚೆ ಮೂಡಿದಲ್ಲ, ಅಂದ್ರೆ ಅದಕ್ಕೇನು ಅದೇನೋ ವಿಶೇಷತೆ ಐತಾ? ಭಕ್ತಿಗೆ ಮೆಚ್ಚಿ ಏನಾರು ಹನುಮಂತ ಏನಾರು ಇಲ್ಲಿ ಏನಾರ ಆ ಹಚ್ಚೆಯನ್ನು ಮೂಡಿದಾರ?
ಹಾ, ಕಲ್ಲಿ ಮೇಲೆ ಭೀ ಮೂಡಿದ ಸಂಖ್ಯೆ ಐತಪ್ಪ ಇಲ್ಲಿ ಕೆಳಗಡೆ.
ಹಾಂ. ಹ್ಞೂ.
ಆ, ಪುರಾಂತ ಕಾಲದಿಂದ ಪೆಲ್ಲ ಏನಿದ್ದಿಲ್ಲ ಇಲ್ಲಿ. ಮಠ ಆದ್ಮೇಲೆ ಎಲ್ಲ ಗುಡಿ ಆಗಿದೆ, ಇದು ಬಿಲ್ಡಿಂಗ್ ಆಗಿದೆ.
ಹಾಂ ಹಾಂ. ಹಾಂ ಹಾಂ.
ಇಲ್ಲಿ ಪ್ರತಿ ವರ್ಷ ಅದರಲ್ಲಿ ಒಂದ್ಸಲ ಎರಡು ಸಲ ಕೋತಿ ರೂಪದಲ್ಲಿ ಹನುಮಪ್ಪನೇ ಬರುತ್ತೆ ಇಲ್ಲಿ.
ಇಲ್ಲಿ ಇಲ್ಲಿ ಸ್ಥಳೀಯವಾಗಿ ಕೋತಿ ರೂಪದಲ್ಲಿ ಹನುಮ ಆಂಜನೇಯ ಬರ್ತಾನೆ ಪ್ರತಿ ವರ್ಷ.
ಹಾ, ಒಂದ್ ಎರಡು ದಿನ ಇದ್ದು ಹೋಗುತ್ತೆ ಅದು. ಹ್ಮ್ ಪ್ರತಿ ವರ್ಷ ಖಾಯಂ ಆ ಕೋತಿ ಇಲ್ಲಿ ಇರಲ್ಲ.
ಹಾಂ ಹಾಂ. ಅಂದರೆ ಗುರುಜಿ, ಇಲ್ಲಿ ಸ್ಥಳೀಯ ಏನಾರ ದೇ ಅಂದರೆ ಜಾತ್ರೆ ಅಂಥದ್ದು ಏನಾರು ಇಲ್ಲಿ ಯುಗದಲ್ಲಿ ಆಗುತ್ತೆ?
ಹಾ, ಜಾತ್ರೆ ಉಗಾದಿನಲ್ಲಿ ಆಗುತ್ತೆ ಇಲ್ಲಿ. ಹಾ, ಮತ್ತು ಹನುಮಪ್ಪಂದು ಶ್ರವಣ ತಿಂಗಳಲ್ಲಿ ಭೀ ಪೂಜೆ ಆಗುತ್ತೆ.
ಹಾಂ. ಅಂದರೆ ಶ್ರಾವಣ ತಿಂಗಳು.
ಹಾ.
ನಮ್ಮದು ಅಂದರೆ ಮತ್ತು ಈ ಕಾಳಿಕಾ ದೇವಿ ಅಂತಂದ್ರೆ ಅವ್ರು ಇಲ್ಲಿ ಅಂದರೆ ಆಂಜ ಬಹುತೇಕದಲ್ಲಿ ಆಂಜನೇಯ ಇರ್ತಕ್ಕಂಥ ಸ್ಥಳದಲ್ಲಿ ಯಾವುದು ಹೆಣ್ಣು ದೇವರು ಇರಲ್ಲ ಅಂತ ಅಂತಾರೆ.
ಹಾ,
ಸೊ ಇಲ್ಲಿ ಕಾಳಿಕಾ ದೇವಿ ಯಾವ ರೀತಿ ಇಲ್ಲಿ ಅಂದರೆ ಸ್ಥಾಪನೆ ಆದ್ರೆ ಇಲ್ಲಿ?
ಅಂದ್ರೆ ಇಲ್ಲಿಪ್ಪ ಅಂದ್ರೆ ಪೈಲ ಹಳೆ ಕಾಲದಲ್ಲಿ ಇಲ್ಲಿ ಹಳ್ಳಿ ತಲೆಗಡೆ ಊರು ಇತ್ತು.
ಹ ಹಳ್ಳಿ ಹಾಂ.
ಹಳೆ ಊರು ಇತ್ತು. ಆ ಕಾಲದಲ್ಲಿ ಆರೋಗ್ಯ ಕೆಟ್ಟಿ ಅದು ಬೇರೆ ಕಡೆ ಹೋಗಿದ್ರು ಅವರು.
ಬೇರೆ ಕಡೆ ಹೋಗಿದ್ರು.
ಹಾ, ಅದು ಈಗ ಊರು ಅದು ಹಾಳಾಗಿದೆ, ಊರಿನವರು ಬೇರೆ ಕಡೆ ಶಿಫ್ಟ್ ಆಗಿದೆ.
ಹಾಂ. ಹಾಂ. ಓ, ಅಂದರೆ ಭಕ್ತಾದಿಗಳೆಲ್ಲ ದಿನನಿತ್ಯ ಬರ್ತಾನೆ ಇರ್ತಾರೆ?
ಹಾ, ದಿನನಿತ್ಯ ಬರ್ತಾರೆ.
ಹಾಂ.
ಇಲ್ಲಾಂದ್ರೆ ಶನಿವಾರ ಮಂಗಳವಾರ ಇಲ್ಲಿಪ್ಪ ಸತತ ಭಕ್ತರು ಬರ್ತಾರೆ.
ಶನಿವಾರ ಮಂಗಳವಾರ
ಅಮಾವಾಸ್ಯೆಗೆ ಹೆಚ್ಚಿಗೆ ಬರ್ತಾರಪ್ಪ.
ಬರ್ತಾರೆ.
ಹಾ
ಅಂದರೆ ಭಕ್ತಾದಿಗಳು ಬಂದಾಗ ಅವ್ರ ಸಮಸ್ಯೆಗಳನ್ನು ಆ ಒಂದು ಆಂಜನೇಯ ಕಾಳಿಕಾ ದೇವಿ ಬಗೆಹರಿಸ್ತಾರೆ, ಆ ಕೃಪೆಯಿಂದ ಒಂದು ಚಲೋ ಬಗೆಹರಿಸ್ತಾರೆ.
ಹಾ, ಅವ್ರ ಕೃಪೆಲಿಂದ ಇಲ್ಲಿ ಚಲೋ ಆಗುತ್ತೆಪ್ಪ. ಹಾಪ್ಪ.
Okay, thank you Guruji, thank you so much.
ಹಾ.